ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ನ್ಯೂಸ್. ಸರ್ಕಾರದ ದೊಡ್ಡ ತಲೆದಂಡ ಫಿಕ್ಸ್. ಸಚಿವರ ವಿರುದ್ಧ, ಸರ್ಕಾರದ ವಿರುದ್ಧ ಸ್ಫೋಟಕವಾದ ಸಾಕ್ಷಿ ರಿಲೀಸ್. ಬಿಜೆಪಿ ಈಗ ಸಾಕ್ಷಿ ಸಮೇತ ಸಾಕ್ಷಿ ಸಮೇತ ಇಟ್ಟಿದ್ದೀವಿ. ತಲೆದಂಡ ತಗೊಳ್ತಿರೋ ಇಲ್ವೋ, ಸಿ ಎಂ ಎ ಇದಕ್ಕೆ ನೇರ ಹೊಣೆ ಅಂತ ಮುಗಿಬಿದ್ದಿರೋದು. ಹಾಗಾದ್ರೆ ಮೋದಿ ತಲುಪಿದ ಸಂದೇಶ ಏನು? ಮೋದಿ ತಲುಪಿದ ಸಾಕ್ಷಿ ಏನು? ಎಲ್ಲಿಗೆ ಹೋಗಿದೆ ದೊಡ್ಡ ಮೊತ್ತದ ದುಡ್ಡು? ಈ ಗಂಭೀರವಾದ ಪ್ರಕರಣದ ಸಂಪೂರ್ಣ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಎರಡು ಮೂರು ಹಗರಣಗಳು ಸರ್ಕಾರದ ಪ್ರಮುಖರ ಕುತ್ತಿಗೆಗೆ ಬಂದು ಒಂದು ತಲೆದಂಡನೂ ಆಗಿದೆ. ನಾಗೇಂದ್ರ ರಾಜೀನಾಮೆ ಆಗಿದೆ. ಎನಿ ಟೈಮ್ ಈಗ ಮತ್ತೆ ಅದು ಕೇಸು ಸುತ್ತಕೊಳ್ಳಬಹುದು, ಜಾಮೀನು ಮತ್ತೊಂದು ಸಿಕ್ಕಿರಬಹುದು. ಆದರೆ ನಾಗೇಂದ್ರಗೆ C B I, E D ಸಂಕಷ್ಟ ಒಂದ್ ಕಡೆ ಗಮನಿಸ್ತಾ ಇದ್ದೀವಿ ವಾಲ್ಮೀಕಿ ಹಗರಣದ ಕೇಸಲ್ಲಿ. ಇದರ ನಡುವೆ ಈಗ ಮತ್ತೊಂದು ಪ್ರಮುಖವಾದಂತಹ ಸ್ಫೋಟಕ ಸಾಕ್ಷಿ ಬ್ಲಾಸ್ಟ್ ಆಗಿದೆ. ಸಚಿವರ ತಲೆದಂಡ ಆಗತ್ತಾ? ಏನು ಆಡಿಯೋ? ಹಾಗಾದ್ರೆ ರೆಡ್ ಹ್ಯಾಂಡ್ ಆಗಿ ಒಬ್ಬರ ಅಧಿಕಾರಿ ಸಿಕ್ಕಾಕೊಂಡಿದ್ದಾರೆ ಲಂಚ ಪಡೆಯುವಾಗ. ಅದ್ರ ಬೆನ್ನಲ್ಲೇ ಸ್ಫೋಟಕವಾದ ಆಡಿಯೋವನ್ನು ರಿಲೀಸ್ ಮಾಡಲಾಗಿದೆ. ಬಿಜೆಪಿ ಈಗ ಆಡಿಯೋ ಸಮೇತ ಸಾಕ್ಷಿ ಸಮೇತ ಇಟ್ಟಿದ್ದೀವಿ, ಏನಂತೀರಿ ಸಿದ್ದರಾಮಯ್ಯನವರೇ ಅಂತ ಕೇಳ್ತಿರೋದು. ಮಂತ್ರಿ ಮತ್ತು ಮಂತ್ರಿ ಮಗ ಅಲ್ಲಿ ಕೈ ಚಳಕವನ್ನ ತೋರಿಸಿದ್ದಾರಂತೆ. ಏನಿದು ವಿಚಾರ ಅಂತ ಕೇಳಿದ್ರೆ, ಅಬಕಾರಿ ಲಂಚ. ಆರ್ ಬಿ ತಿಮ್ಮಾಪುರ್ ಮತ್ತು ಅವರ ಪುತ್ರ ಅಬಕಾರಿ ಇಲಾಖೆಯಲ್ಲಿ ಸಿ ಎಲ್ ಸೆವೆನ್ ಲೈಸೆನ್ಸ್ ಕೊಡೋದಿಕ್ಕೆ ಕೋಟಿಗಟ್ಟಲೆ ಲಂಚದ ಬೇಡಿಕೆಯನ್ನ ಇರಿಸಿದ್ದಾರೆ ಅಧಿಕಾರಿಗಳ ಮೂಲಕ ಅಂತ ಕೇಳಿ ಬರ್ತಿರೋದು ಆರೋಪ. ಆ ಅಬಕಾರಿ ಡಿ ಸಿ ಎ ಅದನ್ನ ಹೇಳಿರುವ ಆಡಿಯೋ, ಸ್ಫೋಟಕ ಆಡಿಯೋ ರಿಲೀಸ್ ಆಗಿದೆ. ಏನೇನಿದೆ ಆಡಿಯೋದಲ್ಲಿ, ಏನಿದೆ, ಬಿಜೆಪಿ ಅವರು ಏನು ಹೇಳ್ತಿದ್ದಾರೆ ಅದನ್ನ ಗಮನಿಸ್ತಾ ಹೋಗೋಣ. ನೋಡಿ, ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರು, ಚಲವಾದಿ ನಾರಾಯಣ ಸ್ವಾಮಿ, ಆರ್ ಅಶೋಕ್ ಎಲ್ಲ ಸಾಕ್ಷಿ ಸಮೇತ ಈಗ ಸರ್ಕಾರದ ಬಂಡವಾಳ ಬಯಲು ಮಾಡ್ತೀವಿ. ಐದು ಸಾವಿರ ಕೋಟಿ ಗೃಹಲಕ್ಷ್ಮಿ ದುಡ್ಡನ್ನು ವಂಚಿಸೋಕೆ ಹೊರಟಿದ್ರು, ಅದನ್ನ ಅಧಿವೇಶನದಲ್ಲಿ ತೆರೆದಿಟ್ವಿ. ಈಗ ಮತ್ತೊಂದು ಸ್ಫೋಟಕ ಹಗರಣ ಅಂತ ಇದನ್ನ ಸಿಡಿಸಿದ್ದಾರೆ. ಸಚಿವ ತಿಮ್ಮಾಪುರ ಒಂದು ಕ್ಷಣನೂ ಇನ್ನು ಅಧಿಕಾರದಲ್ಲಿರುವಂತಹ ಅರ್ಹತೆಯನ್ನ ಹೊಂದಿಲ್ಲ. ಅಕಸ್ಮಾತ್ ಅವ್ರು ರಾಜೀನಾಮೆ ತಗೊಳ್ಳಿಲ್ಲ ಅಂದ್ರೆ, ತಮ್ಮ ಆಪ್ತ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ತಗೊಂಡಿಲ್ಲ ಅಂದ್ರೆ ನೇರವಾಗಿ ಸಿಎಂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಆಗತ್ತೆ. ನಮಗಿರೋ ಮಾಹಿತಿಯ ಪ್ರಕಾರ ಬಿಜೆಪಿಗರು ಹೇಳ್ತಿರೋದು, ಎಂಬತ್ತು ಪರ್ಸೆಂಟು ಸಿ ಎಂಗೆ ಹೋಗ್ತಿತ್ತು, ಸಿ ಎಂ ಕಡೆಯವ್ರಿಗೆ ಹೋಗ್ತಿತ್ತು ಅಂತೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಬಕಾರಿ D C Jagadish, superintendent Thammanna, Lakkappa Gani Lokayukta ಬಲೆಗೆ ಬಿದ್ದಿರೋದು ಅದು ರೆಡ್ ಹ್ಯಾಂಡ್ ಆಗಿ ಲಂಚ ತಗೊಳ್ತಿರುವಾಗ. ಲಕ್ಷ್ಮೀನಾರಾಯಣ ಅನ್ನೋರು ದೂರು ಕೊಟ್ಟಿರ್ತಾರೆ, ಈ ರೀತಿ ನಮಗೆ ಬ್ಲ್ಯಾಕ್ ಅಲ್ಲಿ ಒಂದೇ ಸಲಕ್ಕೆ ಐವತ್ತು ಐವತ್ತು ಲಕ್ಷ ಒಂದ್ ಕೋಟಿ ಅನ್ಕೊಂಡು ದುಡ್ಡು ಕೇಳ್ರಿ, ಎಲ್ಲಿಗೆ ಹೋಗೋಣ ನಾವು, ಅಲ್ಲಿಂದ ಇಲ್ಲಿಂದ ಸಾಲ ಶೂಲ ಮಾಡಿ ತಂದ್ಕೊಡೋದು, ಆಮೇಲೆ ಮಾರಾಟನೂ ಇಷ್ಟೇ ಆಗ್ಬೇಕು ಅಂತ ಟಾರ್ಗೆಟ್ ಹಾಕೋ ಸುದ್ದಿ ಗಮನಿಸಿರ್ತೀರಿ ನೀವು. ಇಷ್ಟೇ ಎಣ್ಣೆ ಮಾರಾಟ ಆಗ್ಬೇಕು, ಒಂದ್ ಲೀಟರ್ ಇದ್ದಿದ್ದು ಹತ್ತು ಲೀಟರ್ಗೆ ಎಕ್ಸ್ಟ್ರಾ ಮಾರಾಟ ಆಗಬೇಕು ಅಂತ ಟಾರ್ಗೆಟ್ ಕೊಟ್ಟು ಜೀವ ಹಿಂಡ್ತಿದ್ದಾರೆ. ನಾವು ಅವ್ರು ಹೇಳ್ದಂಗೆ ಕೇಳ್ದಿದ್ರೆ ಅಧಿಕಾರಿಗಳು ನಮ್ಮನ್ನು ಬಲಿ ಹಾಕ್ತಿದ್ದಾರೆ ಅಂತೆಲ್ಲ ಆಕ್ರೋಶ ಸೆಳೆದು ಪ್ರತಿಭಟನೆಯಲ್ಲಾಗಿತ್ತಲ್ಲ. ಈಗ ನೋಡಿ ದೂರ್ ಕೊಡ್ತಾರೆ, ತಡ್ಕೊಳ್ಳೋಕಾಗದೆ ಇನ್ನು ಎಷ್ಟು ಅಂತ ಇವ್ರು ಹೊಟ್ಟೆಗೆ ಸುರಿಯೋದು ಅಂತ ದೂರ್ ಕೊಡ್ತಾರೆ. ಇಪ್ಪತ್ತೈದು ಲಕ್ಷನೂ ಕೈಲಿ ಕ್ಯಾಶ್ ತಗೊಂಡ್ಬರ್ತಾರೆ, ಪಡೆಯುವಾಗ ಸಿಕ್ಕಾಕೊಂಡಿದ್ದಾರೆ. ಏನೇನು ಆಡಿಯೋದಲ್ಲಿ ಸಚಿವರಿಗೆ ತಿಂಗಳಿಗೆ ಎಷ್ಟು ಕೊಡಬೇಕು ಅನ್ನೋದನ್ನ ಅವರು ಬಿಡಿಸಿ ಬಿಡಿಸಿ ಹೇಳ್ತಾರೆ. ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗತ್ತೆ ಏನೇನು ಅಂತ. ಈ ಕೇಸು ಇಷ್ಟು ಗಂಭೀರ ಸ್ವರೂಪದ್ದು, ಲೋಕಾಯುಕ್ತ ರೇಡ್ ಮಾಡಿದೆ. ಹಾಗಾದ್ರೆ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದೆ ಅನ್ನೋದು ಸ್ಪಷ್ಟವಾಯ್ತಾ. ಈ ಮೂಲಕ ಬಿಜೆಪಿ ಮುಗಿಬೀಳ್ತಿರೋದೀಗ. ಕೊಡದಿದ್ರೆ ಲೈಸೆನ್ಸೇ ವಿಳಂಬ ಮಾಡ್ಬಿಡ್ತಾರೆ, ಸಚಿವರಿಗೆ ತಿಂಗಳಿಗೆ ಇಷ್ಟು ಹೋಗಬೇಕು ಅಂತ ಅಬಕಾರಿ ಡಿ ಸಿ ಹೇಳೋದು ಬಾಯ್ ಬಿಟ್ಟು ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನ್ ದಾಖಲೆ ಬೇಕ್ರಿ ನಿಮಗೆ? ಸಿ ಎಲ್ ಸೆವೆನ್ ಒಂದೂವರೆ ಕೋಟಿ ಲಂಚಕ್ಕೆ ಬೇಡಿಕೆ, six fifty C L two ಒಂದೂವರೆ ಕೋಟಿ ಹರಾಜು ಹಾಕಿದ್ದಾರೆ. ಇದರಿಂದ ಒಂಬೈನೂರ ಐವತ್ತು ಕೋಟಿ ಕಿಕ್ ಬ್ಯಾಕ್ ಬಂದಿದೆ. ಮೈಕ್ರೋವೇವರಿಗೆ ಒಂದಕ್ಕೆ ಎರಡು ಕೋಟಿ ಐವತ್ತು ಲಕ್ಷ ಕೋಟಿ ರೂಪಾಯಿ ವಸೂಲಿ ಮಾಡಲಾಗಿದೆ. ಒಟ್ಟು ಐನೂರ ಐವತ್ತು ಮೈಕ್ರೋವೇವರ್ಗಳಿವೆ. ಇಷ್ಟು ಹಣ ಎಲ್ಲಿಗೆ ಹೋಗ್ತಾ ಇದೆ? ಇಂಥದ್ದೊಂದು ಸ್ಫೋಟಕವಾದ ಸಾಕ್ಷಿ ಈಗ ಸಿಡಿದಿದೆ, ಕಡೆಗೂ ಬಟ ಬಯಲಾಗಿದೆ ನೋಡಿ ಅಂತ ಮುಗಿಬಿದ್ದಿರೋದು. ಸಾಕ್ಷಿ ಕೊಡಿ ಸಾಕ್ಷಿ ಕೊಡಿ ಅಂತ ಹೇಳ್ತಾ ಇದ್ರಲ್ಲ ಇಷ್ಟು ದಿನ, ಈಗ ಸಚಿವರಿಗೆ ತಿಂಗಳಿಗೆ ಎಷ್ಟು ಹೋಗಬೇಕು, ಅವರ ಮಗನಿಗೆ ಎಷ್ಟು ಹೋಗಬೇಕು ಅನ್ನೋದನ್ನೇ ಬಿಡಿಸಿ ಬಿಡಿಸಿ ಅಬಕಾರಿ ಡಿ ಸಿನೇ ಬಾಯ್ ಬಿಟ್ಟಿದ್ದಾರಲ್ಲ ಅಂತ ಬಿಜೆಪಿ ಅವರ ರಾಜೀನಾಮೆ ಕೂಡಲೇ ತಗೊಳ್ಬೇಕು, ಒಂದು ಕ್ಷಣವೂ ಅವ್ರ ಹುದ್ದೆಯಲ್ಲಿ ಇರಬಾರ್ದು ಅಂತ ಈಗ ಹೇಳ್ತಿರೋದು. ಲಂಚ ಕೊಟ್ಟ ಹಣ ನಾಲ್ಕು ಟೇಬಲ್ಗಳಿಗೆ ಹೋಗ್ಬೇಕತ್ ಹೋಗ್ಬೇಕು ಅನ್ನೋ ಮಾಹಿತಿ ಬರ್ತಾ ಇದೆ. ಬೇಗ ಹಣ ಕೊಟ್ರೆ ಅಲ್ಲೇ ಲೈಸೆನ್ಸು ಅಂತ ಅಧಿಕಾರಿನೇ ಬಾಯ್ಬಿಟ್ಟು ಹೇಳಿದ್ದಾರೆ. ಮತ್ತು ಗಾಂಧೀಜಿ ಅವ್ರಿಗೆ ಅನ್ಯಾಯ ಮಾಡಿದ್ರು, ನರೇಗಾ ಮನ್ರೇಗಾ ಜಿ ರಾಮ್ಜಿ ವಿರುದ್ಧ ಎಲ್ಲ ಹೋರಾಟ ಮಾಡಿ ಗಾಂಧಿ ಹೆಸರು ಹೇಳ್ಕೊಂಡಿರು. ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ ನೋಡಿ. ಕಾಂಗ್ರೆಸ್ ಗಾಂಧೀಜಿ ಅವರ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿ ಹೆಂಗ್ ನಡ್ಕೊಳ್ತಿದೆ ಅಂತೆಲ್ಲ ಬಿಜೆಪಿ ಈಗ ಮುಗಿಬೀಳ್ತಿದೆ. ವಾಲ್ಮೀಕಿ ಹಗರಣದಲ್ಲಿ ನೂರಾರು ಕೋಟಿ ಹಣ ಬಳ್ಳಾರಿ ಮತ್ತೆ ತೆಲಂಗಾಣದಲ್ಲಿ ಬಳಕೆ ಆಯ್ತು ಎಲೆಕ್ಷನ್ಗೆ ಅಂತ ಇಡಿನೇ ಹೇಳಿದೆ. ಅದಾದ ಮೇಲೆ ಈ ಅಬಕಾರಿ ಹಗರಣದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ದುಡ್ಡು ಹೊಡೆದಿದ್ದಾರೆ ಅಂತ ಹಿಂದೆ ಮೋದಿ ಅವರೇ ಉಲ್ಲೇಖ ಮಾಡಿದ ಒಂದು ವಿಷಯ ನೆನಪಿದೆ ನಮ್ಗೆ. ಕರ್ನಾಟಕದಿಂದ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಬಕಾರಿ ದುಡ್ಡು ಹೋಯ್ತಾ ಅನ್ನುವಂಥ ವಿಚಾರವನ್ನ ಸ್ವತಃ ಮೋದಿ ಅವರು ಪ್ರಸ್ತಾಪ ಮಾಡಿ ದೊಡ್ಡ ಜಟಾಪಟಿ ಕಾರಣ ಆಗಿತ್ತು ಕರ್ನಾಟಕ ಸರ್ಕಾರ ಮತ್ತು ನರೇಂದ್ರ ಮೋದಿ ಟೀಮ್ನ ನಡುವೆ. ಈಗ ನೋಡಿ, ಬಿಹಾರಕ್ಕೆ ದುಡ್ಡನ್ನ ಕಳಿಸಿಕೊಡಲಾಗಿದೆ ಅಂತ.
ನಿಮಗೆ ಇರೋ ಫ್ಯಾಕ್ಟ್ಸ್ಗಳು ಹೇಳಿ, ಏನು ನಡೀತಿದೆ ಅಂತ.
ಹ್ಞೂ ಹ್ಞೂ
ಏನೋ ಒಂದು ಇಪ್ಪತ್ತೈದು ಕಮ್ಮಿ ಮಾಡ್ಕೋತಾರೆ.
ಇಪ್ಪತ್ತೈದು ಕಮ್ಮಿ ಮಾಡ್ಕೊತಾರೆ. ಆಯಿತು, ಹಂಗೆ ಹಿಂಗೆ ಅಂತ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದು ಇಲ್ಲಿಂದ ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಇನ್ಸ್ಪೆಕ್ಟ್ರು, ಡೆಪ್ಟಿ, ಇಲ್ಲೇ office, revenue D C office, ಅಲ್ಲಿಂದ ನಮ್ಮ ಕಮಿಷನ್ ಆಫೀಸಲ್ಲಿ ನಾಲ್ಕು ಟೇಬಲ್ ಹೋಗುತ್ತೆ, ಮಿನಿಸ್ಟ್ರಿಗೆ ಹೋಗುತ್ತೆ, ಜೆ ಸಿ ಅಡಿಷನಲ್ ಕಮಿಷನರು, ಎರಡು ಡಿ ಸಿ ಇದರಲ್ಲಿ ಅವರೇ ಇಶ್ಯೂ ಮಾಡ್ತಾರೆ.
ಯಾರು ಸರ್ ನಮ್ಮ ರೆವಿನ್ಯೂ ಡಿ ಸಿ ಮಾಡ್ತಾರೆ?
ಕಮಿಷನರೇ ಇಶ್ಯೂ ಮಾಡ್ಕೊಟ್ಬಿಡ್ತಾರೆ ನಿಮಗೆ. ವಿಟಮಿನ್ ಎಮ್ ಕೊಟ್ಟರೆ, ಇಲ್ಲ ಅಂದರೆ ಓಡಾಡಿಸ್ತಾರೆ.
ಹ್ಞೂ.
ನಮಗೆ ಇಪ್ಪತ್ತೆಂಟು ಇನ್ಫಾರ್ಮೇಶನ್ ಕೇಳ್ತಾರೆ. ಏನೋ ಒಂದು ಇನ್ಫ್ಲುಯೆನ್ಸ್ ಇತ್ತು, ಸ್ವಲ್ಪ ದುಡ್ಡು ಇತ್ತು ಅಂದರೆ ಹಂಗೂ ನಡೀತದೆ. ಇಲ್ಲ ನಾವು ಇಲ್ಲ ಸರ್ ಅವ್ರ ಕೈಲಿ ಆಗಲ್ಲ, ಅಷ್ಟು ಆಗಲ್ಲ ಅಂದ್ರೂ ನಮಗೆ ವಾಪಸ್ ಕಳಿಸ್ತಾರೆ. ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನೀವು ಇಸ್ಕೊಬಿಟ್ಟಿರ್ತೀರ, ನಮಗೆ ಕೊಡಲ್ಲ ಅನ್ನೋದು ಒಂದು ತಲೆಯಲ್ಲಿ ಏನೋ ತಲೆಯಲ್ಲಿ ಕುಮ್ಮ ಕೊಟ್ಬಿಟ್ಟಿರ್ತಾರೆ. ಇಲ್ಲ ಬಿಡಿ ಸರ್, ನಾವು ಇಲ್ಲಿ ನೋಡ್ತೀವಲ್ಲ ಸರ್, ಅವ್ರ ಕೈಲಿ ಆಗಲ್ಲ, ಪಾಪ ಏನೋ ಒಂದು ಮಾಡ್ಕೊತಿದ್ದಾರೆ, ಮಾಡ್ಬಿಡೋಣ ಅಂತ.
ಟೋಟಲ್ ಏಯ್ಟಿ ಲ್ಯಾಕ್ ಮಾಡಿದ್ರು. ಅಂದರೆ ಫಸ್ಟ್ ಇವರು ಹೇಳಿದ ಪ್ರಕಾರ two lakh two crores, but I think ಮಾತುಕತೆಯಾಗಿ eighty ಲ್ಯಾಕ್ಸ್ಗೇನು ಒಪ್ಕೊಂಡಿದ್ದಾರೆ ಅಂತ ಕಂಪ್ಲೇಂಟಲ್ಲಿ ಹೇಳ್ತಾರೆ. ಟೋಟಲ್ ಏಯ್ಟಿ ಲ್ಯಾಕ್ ಡಿಮ್ಯಾಂಡ್ ಮಾಡಿದ್ರು. ಅದರಲ್ಲಿ ಟ್ವೆಂಟಿ ಫೈವ್ ಲ್ಯಾಕ್ಸ್ ಈಗ ಅವರು ತಗೊ ತಗೊಳ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಸೊ ಆ ಇದರಲ್ಲಿ ನಮಗೆ ಕಂಪ್ಲೇನೆಂಟ್ ಬಂದು ಲಕ್ಷ್ಮೀನಾರಾಯಣ್ ಅಂತ ಇವರು ಕಂಪ್ಲೇಂಟ್ ಕೊಟ್ಟಿದ್ರು ನಮಗೆ ನಿನ್ನೆ. ಸೊ ಇದ್ರ ಮೇಲೆ ಕೇಸ್ ದಾಖಲು ಮಾಡಿ ಇವತ್ತು ಟ್ರ್ಯಾಪ್ ಪ್ರೊಸೀಜರ್ ಸೆಟ್ ಮಾಡಿದ್ವಿ. ಸೊ ಟ್ರ್ಯಾಪ್ ಸಕ್ಸಸ್ಫುಲ್ ಆಗಿದೆ.
ಮೂರು ಜನ ಸೇರಿಕೊಂಡು ಇವತ್ತು ಲಂಚವನ್ನು ಪಡೆಯ ಪಡೆದಿರೋದು ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡಿದೆ. ಇವತ್ತು ಏಳ್ನೂರ ಐವತ್ತು ಇಂಟು ಒಂದೂವರೆ ಕೋಟಿ ಅಂತ ಹೇಳಿದ್ರೆ ಒಂದು ಸಾವಿರದ ಇನ್ನೂರ ಇಪ್ಪತ್ತೈದು ಕೋಟಿ ಲಂಚ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ ಹೋಗೋ ಲಂಚ ಇದು. ಇಷ್ಟು ದಿನಗಳ ಕಾಲ ಅಬಕಾರಿ ಇಲಾಖೆಗೆ ಟಾರ್ಗೆಟ್ ಕೊಡ್ತಾಯಿದ್ರು, ನೀವು ಮೂವತ್ತು ಸಾವಿರ ಕೋಟಿ ಕಲೆಕ್ಟ್ ಮಾಡಬೇಕು, ನಲವತ್ತು ಸಾವಿರ ಕೋಟಿ ಕಲೆಕ್ಟ್ ಮಾಡಬೇಕು, ವರ್ಷದಿಂದ ವರ್ಷಕ್ಕೆ ಕಲೆಕ್ಷನ್ ಜಾಸ್ತಿ ಮಾಡಬೇಕು ಅಂತ. ಈಗ ನೋಡಿದ್ರೆ ವರ್ಷದಿಂದ ಎರಡೂವರೆ ವರ್ಷದಲ್ಲಿ ವರ್ಷದಿಂದ ವರ್ಷಕ್ಕೆ
ಟಾರ್ಗೆಟ್
ಟಾರ್ಗೆಟ್
ಹಿಸ್ಟ್ರಿ
ವೈನ್ ಸ್ಟೋರ್ ಹರಾಜ್, ಸಿ ಎಲ್ ಸೆವೆನ್ ಹರಾಜ್, ಸಿ ಎಲ್ ಟು ಹರಾಜ್, ಬ್ರೀವರಿ ಹರಾಜ್, ಹರಾಜುಗಳು ಆಗ್ತಾ ಇದೆ. ನಿನ್ನೆ ಲೋಕಾಯುಕ್ತ ಎಸ್ ಪಿ ಅವರು ಅಬ್ ಅಬಕಾರಿ ಇಲಾಖೆಯಲ್ಲಿ ನಡೀತಾ ಇರುವಂಥ ದೊಡ್ಡ ಭ್ರಷ್ಟಾಚಾರದ ತಿಮಿಂಗಲವನ್ನು ಬಂಧಿಸಿದ್ದಾರೆ. ಸುಮಾರು ಎರಡೂವರೆ ಕೋಟಿಗೆ ಬೇಡಿಕೆ ಇಟ್ಟದ್ದು ಒಂದೇ ಒಂದು ಲೈಸೆನ್ಸ್ಗೆ. ಸುಮಾರು ಎರಡು ಸಾವಿರ ಕೋಟಿ, ಇವೆಲ್ಲ ಲೆಕ್ಕ ಹಾಕಿದ್ರೆ ಎರಡೂವರೆ ಸಾವಿರ ಕೋಟಿ ಎಲ್ಲೋಯ್ತು ಹಣ? ಬಿಹಾರದ ಎಲೆಕ್ಷನ್ಗೆ ಎಷ್ಟು ಕಳಿಸ್ತ್ರಿ? ಮಹಾರಾಷ್ಟ್ರದ ಚುನಾವಣೆಗೆ ಎಷ್ಟು ಕಳಿಸ್ತ್ರಿ?
ಈಗ ಅಸ್ಸಾಮಿಗೆ, ವೆಸ್ಟ್ ಬೆಂಗಾಲ್ಗೆ.
ಈಗ ವೆಸ್ಟ್ ಬೆ ಅಸ್ಸಾಂಗೆ ಹಾಕೊಂಬಿಟ್ಟಿದಾರಲ್ಲ, ಹಾಂ ಕೋ ಇದೇನೋ ಹಾಂ ಡಿ ಕೆ ವೀಕ್ಷಕರು, ಅಸ್ಸಾಂಗೆ ಎಷ್ಟು ಹೋಗುತ್ತೆ ಎಣ್ಣೆ ಹಣ?
ಡಿ ಕೆ.
ಸಾಕ್ಷಿ ಕೇಳ್ತಾ ಇದ್ರು ಇಷ್ಟು ದಿನ ಕಾಂಗ್ರೆಸ್ಸರು, ಸಾಕ್ಷಿ ಕೇಳ್ತಾ ಇದ್ರು. ಇದಕ್ಕಿಂತ ಸಾಕ್ಷಿ ಬೇಕಾ? ಆಡಿಯೋ ರಿಲೀಸ್ ಮಾಡಲ, ಅದರಲ್ಲಿ ಮಂತ್ರಿನೇ ದುಡ್ಡು ಕೇಳಿರೋ ಅಂಥದ್ದು.
ಸರ್, ಇದು ಲೋಕಾಯುಕ್ತ ರೈಡ್ ಆಗಿದೆ ಸರ್.
ಇಲ್ಲಿ
ಅಬಕಾರಿ ಡಿ ಸಿ ಮೇಲೆ ಸರ್. ಅವರು ಒಂದು ಎರಡು ಕೋಟಿ ಲಂಚ ಇಸ್ಕೋಬೇಕಾದ್ರೆ ರೈಡ್ ಆಗಿದೆ ಸರ್. ಅವರು ಕೂಡ ಒಂದು ಆಡಿಯೋ ಸಿಕ್ಕಿದೆ. ಆಡಿಯೋದಲ್ಲಿ ಅಬಕಾರಿ ಸಚಿವರ ಹೆಸರು ಹೇಳಿದ್ದಾರೆ ಸರ್.
ಈಗ ಯಾರು ಉಪ್ಪು ಉಪ್ಪು ತಿಂತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಅಲ್ಲ ಸರ್, ಸರ್ ಅಲಿಗೇಷನ್
ನಾವು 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 ಅದ್ರ ಮೇಲೆ ಅದ್ರ ಅದಕ್ಕೆ ಅಡ್ಡಿ ಬರಲ್ಲ.
ಅಲ್ಲ ಸರ್, ಲಿಕ್ಕರ್ ಸಚಿವರ ಹೆಸರು ಹೇಳಿದ್ದಾರೆ. ಸಚಿವರ ಹೆಸರಿದೆ ಸರ್ ಆಡಿಯೋದಲ್ಲಿ, ಸಚಿವರ ಹೆಸರಿದೆ ಸರ್.
ಆ
ಅವರು ಕೊಡ್ಬೇಕಾಗಿತ್ತು ಅಂತ
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಲಿಕ್ಕರ್ ಸಚಿವರು ಅದನ್ನ ತಗೋತಾ ಇದ್ರು ಅಂತ ಲಂಚ ಅಲ್ಲ ಸರ್.
ಈಗ ನಲವತ್ತು ಪರ್ಸೆಂಟ್ ಕಮಿಷನ್ ತಗೋತಾರೆ ಅಂತ ಯಾರು ಹೇಳಿದ್ರು? ಕೆಂಪಣ್ಣ ಅಲ್ಲ ಮತ್ತೆ?
Sir sir.
Maharashtra, Bihar ಚುನಾವಣೆಗಳಿಗೆ ಇದು ದೊಡ್ಡ ಮಟ್ಟದಲ್ಲಿ ಹೋಗಿದೆ. ಡ್ರಗ್ಸ್ ಮೊನ್ನೆ ವಶ ಆಯ್ತಲ್ಲ, ಆ ಡ್ರಗ್ಸ್ ವಶ ಆದಾಗ ಇಲ್ಲ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏನಲ್ಲ, ಬೇರೆ ರಾಜ್ಯದ ಪೊಲೀಸರು ಬಂದು ಇಲ್ಲಿ ರೇಡ್ ಮಾಡ್ತಾರೆ, ನಮ್ಮ ಪೊಲೀಸರು ಅಲ್ಲಿ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಮೋಸ ಹೋಗಿರ್ತಾರೆ. ಹೊರ ರಾಜ್ಯದವರು ಬಂದು ಇಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಪೊಲೀಸರ ವೈಫಲ್ಯ ಅನ್ನೋ ಆಕ್ರೋಶ ಸಿಡಿದಾಗ ಇಲ್ಲ ಇಲ್ಲ ಅಷ್ಟು ದೊಡ್ಡ ಅಮೌಂಟಲ್ಲೆಲ್ಲ ಸಿಕ್ಕಿಲ್ಲ ಅಂತ ಪರಮೇಶ್ವರ್ ಅವರು ಸಮಜಾಯಿಷಿ ಕೊಟ್ಟಿದ್ರು. ನಿನ್ನೆ ನೋಡಿದ್ರೆ ಸಿದ್ದರಾಮಯ್ಯನವರೇ ಹೋಗಿ ಪೊಲೀಸರಿಗೆ ಚಾಟಿ ಬೀಸಿದ್ರು, ವೈಫಲ್ಯ ಇದು, ಆಕ್ಷನ್ ಆಗ್ಬೇಕು ಪೊಲೀಸರ ಮೇಲೆ ಅಂತ ಕಿಡಿಕಾರ್ತಾರೆ. ಅಲ್ಲಿಗೆ ಒಪ್ಕೊಂಡಂಗಾಯ್ತು. ಸೊ ಎಲ್ಲಾ ಕಡೆಯಿಂದ ಸರ್ಕಾರದ ಲೋಪ ಎದ್ದು ತೋರ್ತಿದೆ. ಒಂದ್ ಕಡೆ ಪೊಲೀಸರೇ ಇವರ ಪ್ರೊಟೆಕ್ಷನ್ ನಿಂತಿದ್ದಾರೆ, ಡ್ರಗ್ ಮಾಫಿಯಾ, ಈಗ ಇಲ್ಲಿ ಅಬಕಾರಿ ಮಾಫಿಯಾ, ಎರಡೂ ಒಟ್ಟೊಟ್ಟಿಗೆ ಈಗ ತೆರೆದುಕೊಂಡಿದೆ ರಾಜ್ಯದ ಜನರ ಮುಂದೆ ನೋಡಿ ಅಂತ ಮುಗಿಬಿದ್ದಿರೋದು. ಈ ಕಡೆ ಡ್ರಗ್ಸ್ ಈ ರೀತಿ ಎಲ್ ಎಗ್ಗಿಲ್ಲದೆ ಸಾಕ್ತಿದೆ ಅಂದ್ರೆ, ಈಗ ಜಮೀರ್ ಅಹಮದ್ ಖಾನ್ ಅವ್ರು ತನ್ನ ಕ್ಷೇತ್ರದಲ್ಲಿ ಹೌದು ಹೌದು ಇದೆ ಅಂತ ಒಪ್ಪಿಕೊಳ್ತಾರೆ, ರಾಜಾರೋಷವಾಗಿ ವಿವಿಧ ಕಡೆಗಳಲ್ಲಿ ನಡೆಯೋದು ಕಾಣುತ್ತೆ. ಅದಕ್ಕೆ ಅಧಿಕಾರಿಗಳು, ಪೊಲೀಸರು, ಮಧ್ಯವರ್ತಿಗಳೆಲ್ಲ ಕುಮ್ಮಕ್ಕು ಕೊಟ್ಟೆ ಯಾರೂ ಸರಿಯಾದ ಆಕ್ಷನ್ ತಗೊಳ್ದೇನೆ ಹಿಂಗಾಗಿದೆ. ಕಡೆಗೆ ಹೊರ ರಾಜ್ಯದವರು ಬಂದು ಮಾಡ್ಬೇಕಾಯ್ತು ಅನ್ನೋ ಆಕ್ರೋಶ ಸಿಡಿದಿತ್ತಲ್ಲ. ಈಗ ನೋಡಿ ಅಬಕಾರಿ ಇಲಾಖೆಯಲ್ಲೂ ಹಿಂಗೆ ಆಗ್ತಿದೆ. ಸೊ ಒಟ್ಟಾರೆಯಾಗಿ ಇದೆಲ್ಲವನ್ನ ಸರ್ಕಾರವೇ ಪೋಷಿಸ್ತಿದೆ ಅಂತ ಬಿಜೆಪಿ ಸಾಕ್ಷಿ ಇಟ್ಟು ಮುಗಿಬೀಳ್ತಿರೋದು. ಸ್ಫೋಟಕ ಸಾಕ್ಷಿ ಇಷ್ಟು ಸಾಕ, ಇನ್ನೂ ಬೇಕಾ ಅಂತ. ಬಟ್ ತಿಮ್ಮಾಪುರ ಅವ್ರು ಹೇಳ್ತಿದ್ದಾರೆ ನನ್ನ ಸಾಕ್ಷ್ಯ ಇಲ್ಲ, ಕೆಲವು ಅಧಿಕಾರಿಗಳ ಮೇಲೆಲ್ಲ ಕ್ರಮ ಕೈಗೊಂಡಿದ್ವಿ, ಟ್ರಾನ್ಸ್ಫರ್ ಮಾಡಿದ್ವಿ, ಆ ಸಿಟ್ಟಿಗೆ ನಮ್ಮ ಹೆಸರು ತಗೊಂಡು ಮೋಸ್ಟ್ಲಿ ಅವ್ರು ನಮಗೆ ಕೆಟ್ಟ ಹೆಸರು ತರೋಕ್ ಪ್ರಯತ್ನ ಮಾಡ್ತಿದ್ದಾರೆ. ಲೋಕಾಯುಕ್ತದವರು ಆಡಿಯೋ ಕೊಟ್ಟಿದ್ದಾರಾ, ಇದು ಎಲ್ಲಿಂದ ಬಂತು? ಹಾಗಾಗಿ ಸತ್ಯಾಸತ್ಯತೆ ಇನ್ವೆಸ್ಟಿಗೇಷನ್ ಆಗಬೇಕು, ಕ್ರಮ ಕೈಗೊಳ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಕ್ರಮ ಕೈಗೊಳ್ಳೋದು ಬೇರೆಯವ್ರ ಮೇಲೆಲ್ಲ, ನಿಮ್ಮ ಮೇಲೇ ಕ್ರಮ ಆಗಬೇಕು ಅಂತ ತಿಮ್ಮಾಪುರ ವಿರುದ್ಧ ಮುಗಿಬಿದ್ದಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಸಿದ್ದು ಕ್ಯಾಂಪ್ನ ಮಿನಿಸ್ಟರ್ಗಳಿಗೆ ಕುತ್ತಿಗೆಗೆ ಬರ್ತಿದೆ. ಮೊದಲೇ ಈ ಕುರ್ಚಿ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ಸಿದ್ದರಾಮಯ್ಯನವರ ಕ್ಯಾಂಪ್, ಈಗ ನಾಗೇಂದ್ರ ಅವರದ್ದು ಅಷ್ಟೇ, ಆಗಿಂದ ಅದೇ ಜಟಾಪಟಿಯಲ್ಲೇ ಇದೆ. C M D C M ನಡುವೆ ಅಂತೂ ಜಟಾಪಟಿ ನಡ್ಕೊಂಡೇ ಬಂದಿದೆ. ಮೂಡ ಸಿ ಎಂ ಕುತ್ತಿಗೆಗೆ ಬಂತು, ವಾಲ್ಮೀಕಿ ಹಗರಣ ನಾಗೇಂದ್ರ ಅವ್ರ ಕುತ್ತಿಗೆಗೆ ಬಂದ ಕಡೆ ಕುರ್ಚಿನೂ ಹೋಯ್ತು, ರಾಜಣ್ಣವರು ರಾಜೀನಾಮೆ ಕೊಟ್ಟೇ ಬಿಡ್ಬೇಕಾಯ್ತು. ಅದು ಹಗರಣ ಅಲ್ದಿದ್ರೂ ಕೂಡ ಗಂಭೀರವಾದ ಆರೋಪ, ಅದು ಒಂಥರ ಜಟಾಪಟಿ ಎಫೆಕ್ಟೆ ಅಂತೆಲ್ಲ ಹೇಳಿದ್ದಾಯ್ತು. ಈಗ ತಿಮ್ಮಾಪುರ ಅವರೊಬ್ರು ಸೀನಿಯರ್ ಮೋಸ್ಟ್ ಲೀಡರು, ಸಿದ್ದರಾಮಯ್ಯ ಕ್ಯಾಂಪ್ನ ಲೀಡರು, ಪ್ರಮುಖ ಸಮುದಾಯಗಳ ನಾಯಕರನ್ನ ಟಚ್ ಮಾಡೋದು ಕಷ್ಟ. ಹಾಗಾಗಿ ಈ ಹೊತ್ತಲ್ಲಿ ತಮ್ಮ ಸರ್ಕಾರದ ಒಳಗಿನ ಹುಳುಕನ್ನ ತಾವು ತಾವೇ ತೆರೆದಿಟ್ಕೊಳ್ಳೋ ರೀತಿಯಲ್ಲೂ ಆಗ್ತಿದೆಯಾ ಗೊತ್ತಿಲ್ಲ. ಇದೆಲ್ಲ ಆರೋಪ ಕೇಳಿ ಬಂದಿತ್ತು ಹಿಂದೆ, ಮೂಡ ಗಿಡ ಎಲ್ಲ ಬಂದಾಗ, ವಾಲ್ಮೀಕಿ ಕೇಸ್ ಬಂದಾಗ ಇಂಥದ್ದೇ ಆರೋಪ ಕೇಳಿ ಬಂದಿತ್ತು. ಇಲ್ಲೇನಾಗಿದೆಯೋ ಗೊತ್ತಿಲ್ಲ. ಸಾಮಾನ್ಯವಾಗಿ ಲೋಕಾಯುಕ್ತ ಆಡಳಿತ ಪಕ್ಷದವರ ವಿರುದ್ಧ ಈ ತರ ಆಕ್ಷನ್ಗೆ ಮುಂದಾಗೋದು ಕಡಿಮೆನೆ ಅಲ್ವಾ? ಆಗತ್ತೆ, ರೇಡ್ಗಳಾಗಲ್ಲ ಆಗಲ್ಲ ಅಂತಲ್ಲ, ಬಟ್ ಇದು ಕುತ್ತಿಗೆಗೆ ಬರೋ ಥರ ಕೇಸು. ಇಂಥ ಕೇಸಲ್ಲಿ ಲೋಕಾಯುಕ್ತನೇ ಹೋಗಿದೆ ಅಂದ್ರೆ ಅದು ಕಾಂಗ್ರೆಸ್ ಮಿನಿಸ್ಟರ್ಗೆ ಲಿಂಕ್ ಆಗೋ ರೀತಿ ಇರೋ ಕೇಸಲ್ಲಿ ಸ್ವಲ್ಪ ಆಶ್ಚರ್ಯಕ್ಕೆ ಕಾರಣ ಆಗಿದೆ ಇದು. ಒಟ್ಟಾರೆಯಾಗಿ ಸಿದ್ದು ಕ್ಯಾಂಪ್ನ ಮತ್ತೊಬ್ಬ ಸಚಿವರ ತಲೆದಂಡ ಫಿಕ್ಸ್. ಈಗ ದೊಡ್ಡ ಮಟ್ಟದ ಹೋರಾಟ ರಾಜ್ಯವ್ಯಾಪಿ ಆಗತ್ತೆ. ಈ ರೀತಿ ಸಾಕ್ಷಿ ಸಿಕ್ಕಿದ್ರು, ಮಿನಿಸ್ಟರ್ ಹೆಸರು ಬಂದರೂ ಅವ್ರು ರಾಜೀನಾಮೆ ತಗೊಳ್ಳಲ್ಲ ಅಂದ್ರೆ ನಾವು ಇಡೀ ಸರ್ಕಾರವನ್ನೇ ಅಲುಗಾಡಿಸ್ಬೇಕಾಗತ್ತೆ ಅಂತ ಈಗ ಹೋರಾಟವನ್ನ ಕೈಗೆತ್ಕೊಳ್ತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.